ಹಲೋ ಹಲೋ ರಾಜ. ಹಾಂ, ಏನ ಬರ್ತೀನಂತಂದು ಏನು ಸುದ್ದಿನೇ ಇಲ್ಲ ಮತ್ತೆ? ಮತ್ತು ನೀ ಬರ್ತಿ ಮಾಡ್ತಿ ಅಂತ ನಾವು ಇಲ್ಲಿ ದಾರಿ ನೋಡ್ಕೊತ ನಾವು ಕೂತೇವಿ. ನೀ ಇದ್ರೇನು ಮೀಟಿಂಗ್ ಐತಿ, ಅದು ಐತಿ, ಇದು ಐತಿ ಅಂತ ಹಾಗೆ ಹೇಳ್ಕೊತ ಕುಂತಿಯಲ್ಲ.
ಹಾಂ, ಹಲೋ ಬೇ, ಯಾಕೆ ಅಷ್ಟಕ್ಕೆ ಒಮ್ಮೆ ಅಷ್ಟು ಗರಂ ಆಗಿಯಲ್ಲ? ಏನು ಆರಾಮಿಲ್ಲ ಏನಿಲ್ಲ, ಏನು ಕೇಳಲ್ಲ, ಈ ಒಮ್ಮೆ ಹಂಗೆ ಕೇಳತ್ತೀರ ರ್ಯಾಶ್ ಆಗಿ?
ಹ್ಞೂನಪ್ಪ ಹ್ಞೂ, ಮತ್ತೆ ಹಿಂಗೆ ಕೇಳಬೇಕಾಗತ್ತೆ ನಿಮಗೆ. ಹಾಂ, ಇಲ್ಲಿ ಹೆಣ್ಣು ಹೇಳಿಟ್ಟೇವಿ ಬಾ ಬಾ ಅಂತಂದ್ರೆ, ಏ ಇಲ್ಲ ನನ್ನ ಮೀಟಿಂಗ್ ಐತಿ ಒಂದಿಟ್ಟು ಹೇಳ್ಬಿಡ್ರಿ ಅವ್ರಿಗೆ, ಹಂಗೆ ಹಿಂಗೆ ತನ್ನಕತಿ. ಮತ್ತು ಏನು ಹೇಳ್ಬೇಕು? ಎರಡು ಸರಿ ಹೇಳ್ಬೇಕು ಅವ್ರಿಗೆ? ಅವ್ರೇನು ನೀ ಏನು ಅವರು ಅನ್ನೋದಿಲ್ಲ, ನೀ ಏನು ದೊಡ್ಡ ತ್ರಿಪುರ ಸುಂದರ ಇವನ್ ಸಲುವಾಗಿ ಕಾಯ್ಕೋತ ಕುಂದಿರ್ಬೇಕಂತ ಅನ್ನೋದಿಲ್ಲ ಅವ್ರು. ಮತ್ತು ಹೌದು ಇಲ್ಲ ಏನೋ ಚಲೋ ಐತಿ ಹೇಳಾಕಿ ವನಜ ಹೋಗಿ ಬರೋ ನಡಿಯಪ್ಪ ಅಂತಂದ್ರೆ, ಇಲ್ಲ ನನ್ನ ಮೀಟಿಂಗ್ ಐತಿ ಹಂಗೈತಿ ಅಂತ ಅನ್ಕೋತ ಕೂತಿ. ಏನು ಕರೆ ಹೇಳಾತಿಯ ಸುಳ್ಳು ಹೇಳಾತಿಯ?
ಯಾಕೆ ಕೆಮ್ಗೆ ಮತ್ತೈತೇನು ಹಂಗ್ಯಾಕೆ ತಡವರ್ಸ್ ಮಾತಾಡತ್ತಿ ಬೇ?
ಕೆಮ್ಮೇನಿಲ್ಲ, ಒಳಗೆ ಒಗ್ಗರಣೆ ಹಾಕಿದ್ದೆ, ಅದೇ ಘಾಟ್ ಹಿಡ್ದೈತಿ, ಅದು ಬಿಡು. ಈಗ ನೀ ಏನು ಮಾತಾಡತ್ನ ಅದಕ್ಕೆ ಬಾನಿ. ಸುಮ್ಮನೆ ಇದು ನೀ ಮಾತು ಮರ್ಸ್ಬೇಡ.
ಏ ಇಲ್ಲ ಬೇ, ಮತ್ತೆ ಹೇಳಿನಲ್ಲ, ಮತ್ತು ನನ್ನ ಮೀಟಿಂಗ್ ಐತ್ ಇತ್ತು, ಅದ್ರ ಸಲುವಾಗಿ ಹೇಳಿ. ನಾ ಯಾಕೆ ಸುಳ್ಳು ಹೇಳಕ್ ಹೋಲಿ?
ಯಾರು ಮಾತಾಡ್ತೀರಿ?
ಸುಮ್ಮನಿರು ಸುಮ್ಮನಿರು.
ಯಾರ್ದಪ್ಪ ಅದು ಹುಡುಗಿದನಿ? ಈ ಕೇಳ್ಸಾಕತ್ತೈತಲ್ಲ ಫೋನ್ಯಾಗೆ, ಏನ ನಡ್ಸಾಕತ್ತಿ ಕಾಣ್ತೈತೆ ಆಟ. ಆಡೋನ್ ಬಾ ಕೆಡ್ಸೋನ್ ಬಾ, ಇಲ್ಲಿ ಬಾ ಅಂದ್ರೆ ಬರಕ್ಕೆ ತಯಾರಿಲ್ಲ. ಮತ್ತೆ ಏನ ಮಾಡತ್ತಿ ಕಾಣ್ತೈತಿ ಕೆತ್ತೆ ಬಜಿ ಕಾರ್ಬಾರ. ಮತ್ತೇನೈತಿ? ಏನಿದ್ದಿದ್ದು ಇದ್ದಂಗೆ ಹೇಳು. ಸುಮ್ಮನೆ ನಮಗೆ ಇಲ್ಲಿ 100 ಮಂದಿಗೆ ಹೇಳೋದು ಕನ್ಯೆ ನೋಡ್ರಿ ಕನ್ಯೆ ನೋಡಿಡ್ರಿ ಅಂತ. ನೀ ಅಲ್ಲಿ ಮಾಡೋದು ಮಾಡ ಆಟ ಆಡಂಗೆ ಆಡೋದಲ್ಲಿ ಇಲ್ಲಿ ನಾವೇನು ಖಾಲಿ ಕೂತೇತ್ ಮಾಡಿ ಮಂದಿಗೆ ಹೇಳಕ?
ಏ ಇಲ್ಲ ಬೇ, ನೀ ಯಾಕೆ ಹಂಗೆ ತಪ್ಪು ತಿಳ್ಕೊಳತಿ? ಹಂಗೇನಿಲ್ಲ, ನಾ ಹಂಗಿತ್ತಂದ್ರೆ ಹೇಳೋದಿಲ್ಲನ, ಹಂಗೇನಿಲ್ಲ. ಬರ್ತೀನಿ ತಗೋ, ಮುಂದಿನ ವಾರ ಬರ್ತೀನಿ. ಮುಂದಿನ ವಾರ ಬಂದ್ರೆ ಬರ್ಬೋದು. ಅದೇ ಅದಕ್ಕೆ ಯಾಕೆ ಅಷ್ಟು ಸಿಟ್ಟಿಗೇರತಿ?
ಇನ್ನ ಬರ್ಬಹುದು ಅನ್ನೋದ್ರಾಗೆ ಅದಿಯಪ್ಪ ನೀ ಬರ್ತೀನಿ ಅನ್ನೋದು ಲೆಕ್ಕನೇ ಇಲ್ಲಿಂದ. ಏನು ಏನು ಸುದ್ದಿ ಒಂದು ಗೊತ್ತಾಗಲಾಗೈತಿ. ಅಲ್ಲಿ ಹೋಗಿ ದೂರ ಕೂತಿರ್ತಿ, ಮತ್ತೇನೈತೆ ಅಲ್ಲಿ, ಏನು ಮಾಡ್ತೀಯೋ ಏನು ಬಿಡ್ತೀಯೋ ಏನು ಗೊತ್ತಾಗಲಾಗೈತಿ. ನಾವಿಲ್ಲಿ ಮಗ ಬರ್ತಾನ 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 ಅಂತಂದು ಹಿಂಗೆ ದಾರಿ ಕಾಯ್ಕೋತ ನಾವು ಕುಂದ್ರದು ಹುಚ್ಚಿರ್ಗತೆ. ನೀವು ಅಲ್ಲಿ ಆಡಿದ್ದೇ ಆಟ, ಮತ್ತೆ ಯಾರಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ.
ನೋಡ್ಬೇ, ಸುಮ್ಮನೆ ಸಿಟ್ಟಿಗೇರಕ್ಕೆ ಹೋಗಬೇಡ, ಅಂಥದ್ದು ಏನೂ ಆಗಿಲ್ಲ. ಇಲ್ಲಿ ನಂದು ಮೀಟಿಂಗೇ ಐತಿ, ನಿನಗೆ ಗೊತ್ತೈತಿ. ನಾ ಅಲ್ಲಿ ಬಂದ್ರು ನಾ ಹ್ಯಾಂಗೆ ಲ್ಯಾಪ್ಟಾಪ್ದಾಗ ಕೆಲಸ ಮಾಡ್ತಿರ್ತೀನಿ ಅನ್ನೋದು ನಿನಗೆ ಗೊತ್ತೇ ಐತಿ. ಮತ್ತು ಆದರೂ ಹಿಂಗೆ ಕೇಳ್ತಿಯಲ್ ಬೇ, ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು. ಮತ್ತು ನಮ್ಮ ಕೆಲಸನೇ ಹಂಗೆ ಇರ್ತೈತಿ. ಮತ್ತು ನೀವೇ ಅರ್ಥ ಮಾಡ್ಕೊಳಕ್ಕೆ ಮತ್ತಾರು ಅರ್ಥ ಮಾಡ್ಕೋಬೇಕು ನಮ್ಮದು?
ಹ್ಞೂನಪ್ಪ ಹ್ಞೂ, ನಾವೇ ಅರ್ಥ ಮಾಡ್ಕೋತೇವೆ ನಿಮ್ಮನ್ನ. ನೀವು ನಮ್ಮನ್ನ ಅರ್ಥ ಮಾಡ್ಕೊಳ್ಳೋದು ಬೇಡ, ನಾವೇ ನಿಮ್ಮನ್ನ ಅರ್ಥ ಮಾಡ್ಕೋತೇವೆ. ಹಾಂ ಆಯ್ತಿಲ್ಲ, ಈಗ ಅರ್ಥ ಮಾಡ್ಕೊಂಡು ಮಾಡ್ಕೊಂಡೆ ಇಲ್ಲಿಗೆ ಬಂದೈತೆ ನಮ್ಮದು. ಈಗ ನೀವು ಮುಂದಿನ ವಾರ ಏನಿದ್ರು ನೀ ಏನು ಅದನ್ನ ಇದನ್ನ ಏನು ನೆಪ ಹೇಳಬೇಡ. ನೀ ಮುಂದಿನ ವಾರ ಏನಿದ್ರು ನೀ ಬರಬೇಕಿಲ್ಲಿ, ಬರಬೇಕು, ಒಂದು ನಿರ್ಧಾರ ತೊಗೊಳಬೇಕು. ಏನು ಎತ್ತ ನಮಗೆ ಇದೇನು ದಿಕ್ಕು ತಪ್ಪಂಗಾಗತೈತಿ. ನೀ ಬಂದು ಏನು ಮಾತಾಡ್ತಿ ಮಾತಾಡು. ಯಾಕಂದ್ರೆ ನಿಮ್ಮ ಅಪ್ಪನೂ ಕ್ಯಾರ, ನೀ ಏಟ್ ಕನ್ಯೆ ತೋರಿಸಿದ್ರು ನೀವು ಒಪ್ಕೊಳ್ಳಲಾಗಿ, ನಿಮ್ಮಪ್ಪ ಅಂತೂ ಮೈಗೆ ಹಚ್ಕೊಳ್ಳಲಾಗ್ಯಾರ. ನೀ ಯಾವಾಗ ಹೆಣ್ಣು ತೋರಿಸಿದು ಪಾಸ್ ಆಗೈತಿ ಅಂತ ಹೇಳಿದಾಗ ನಾ ಬರ್ತೀನಿ. ಅಲ್ಲಿ ತನ ಇದ್ರ ಸುದ್ದಿನ ನನಗೆ ಕಿವಿಗೆ ಹಾಕಬೇಡ್ರಿ, ನನಗೂ ಸಾಕಾಗೈತಿ. ಅವ್ರಂತೂ ಮೈಗೆ ಹಚ್ಕೊಂಡಿಲ್ಲ. ನಾ ತಾಯಿ ಅದಕ್ಕೆ ನನಗೆ ಅಲ್ಲ ಸಂಕಟ, ನಿಮ್ಮಪ್ಪ ಬಿಟ್ಟರೆ ನಾ ಬಿಡಾಕೈತೆ? ಹಾಂ, ನನಗೆ ಸಂಕಟದು. ನೀ ಯಾರೇ ಒಪ್ಕೊಳಕ್ಕೆ ತಯಾರಿಲ್ಲ. ನಿಮ್ಮಪ್ಪಾರೇ ಅವ್ರಿಗೂ ಸುಮ್ಮ ಸಿಟ್ಟಿನ್ಯಾಗ ಅಂತಾರೆ, ಅವ್ರಿಗೇನು ಚಿಂತಿರಲ್ಲ ತಿಳ್ಕೊಬೇಡ ನೀ, ಅವ್ರಿಗೂ ಚಿಂತಿರ್ತೈತಿ. ನೋಡಪ್ಪ, ನಿನಗೇನು ಹೆಚ್ಚಿಗೆ ಹೇಳೋದಿಲ್ಲ. ಮತ್ತು ನೋಡಿ ಏನು ಮಾಡ್ತಿ ನೋಡು.
ಮುಂದಿನ ವಾರ ನೀ ಅದನ್ನು ಇದನ್ನು ಏನೂ ಹೇಳಕ್ಕೆ ಬರಬೇಡ. ನೀ ಎನಿ ಕಂಡೀಷನ್ ಏನು ಮಾಡಿದ್ರು ಬರಬೇಕಿಲ್ಲಿ. ಮುಂದಿನ ವಾರ ಬಂದು ನಮ್ಮ ಜೊತೆ ಮಾತಾಡಿ ಏನು ನಿರ್ಧಾರ ಏನು ಎತ್ತ ಅಂತ ಹೇಳಿ ಹೋಗ್ಬೇಕು ನೀ.
ಆಯ್ತು ತಗೋ ಬೇ, ಬರ್ತೀನಿ. ಅಷ್ಟ್ಯಾಕೆ ಸಿಟ್ಟಿಗೆ ರಾತಿ? ಮುಂದಿನ ವಾರ ಇಲ್ಲ ಬರ್ತೀನಿ ಅಣ್ಣ, ನೀ ಏನು ಟೆನ್ಷನ್ ತೊಗೋಬೇಡ. ನಾ ಮೀಟಿಂಗ್ ಇತ್ತಂದ್ರೂ ಇಲ್ರಿ ನಾ ಅರ್ಜೆಂಟ್ ಐತೆ ತರ ಹೇಳಾರೆ ಬರ್ತೀನಿ, ಆಯಿತಾ? ಈಗ ಇಡ್ತೀನಿ ಫೋನ್, ನನ್ನ ಕೆಲಸ ಐತಿ.
ಹಾಂ, ಮಾತಾಡೋಕ್ಕೂ ಪುರ್ಸತ್ತಿರೋದಿಲ್ಲ ಇವರಿಗೆ. ಅದೇನು ಕೆಲಸನೋ ಅದೇ ಅಂತದ್ ಮಾಡ್ತಾರೋ ಏನು ಸುದ್ದಿಯೋ. ಯವ್ವಾ, ಯಾಕ ತಲೆ ನುಸಕತ್ತಿಲ್ವ? ಈ ಬಾಡ್ಯಾನ್ ಸಲುವಾಗಿ ಚಿಂತೆ ಮಾಡಿ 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 ತಲೆ ಹೊಡ್ಯಕ್ಕೆ ಚಾಲು ಆಗೈತಿ. ಇವ ಯಾವಾಗ ಮದ್ವೆ ಅಕ್ಕನೋ ಆವಾಗ ನನಗೆ ಚಿಂತೆ ಬಿಡ್ತೈತೆ ನೋಡು. ಒಂದಿಟ್ಟು ಹೋಗಿರೋ ಮಕ್ಕೊಂದ್ರ ಮಕ್ಕೋತ್ನ ಕಡೆ. ಅಲ್ಲ, ಯಾರ ಜೊತೆ ಮಾತಾಡತ್ತಿದ್ರಿ ಉಶ್ ಉಶ್ ಅಂತ ಅಂದ್ರಿ ನಾನು ಕೇಳಿದಾಗ?
ಅದು ನಮ್ಮಮ್ಮ ಕಾಲ್ ಮಾಡಿದರು, ಅದಕ್ಕೆ ನಿಂಗೆ ಮಾತಾಡಬೇಡ ಅಂತಂದೆ.
ಓ, ಅಂದರೆ ನಮ್ಮ ಬಾವಿ ಅತ್ತೆನಾ? I mean ನನಗೆ ಮುಂದೆ ಅತ್ತೆ ಆಗೋರು ಅಂದರೆ ನಿಮ್ಮಮ್ಮ.
ಹಾಂ ಹಾಂ ಹೌದು, ನಮ್ಮಮ್ಮನೇ. ಅಂದರೆ ನಿನ್ನ ಮುಂದೆ ಅತ್ತೆ ಆಗೋರು.
ಮತ್ತು ನೀವ್ಯಾಕೆ ಉಶ್ ಉಶ್ ಅಂತ ಮಾಡಿದ್ರಿ? ಹೇಳ್ಬಿಡ್ಬೇಕು ತಾನೆ ಹಿಂಗೆ ಹಿಂಗೆ ಅಂತ.
ಹಾಂ, ನೀನೇನು ಈಸಿಯಾಗಿ ಕುಂತು ಇಲ್ಲ ಹೇಳ್ಬಿಡ್ಬೇಕು ಹೇಳ್ಬಿಡ್ಬೇಕು ತಾನೇ ನಿಮ್ಮಮ್ಮ ಕಾಲ್ ಮಾಡಿದ್ರು ಅಂತ ಹಿಂಗಂತೀಯ. ಇದು ಲವ್ ಮ್ಯಾರೇಜು, ಅರೇಂಜ್ ಮ್ಯಾರೇಜ್ ಅಲ್ಲ ಕಣಮ್ಮ ಇದು. ನೀನು ಹೋಗಿ ಇವಾಗ ಸಡನ್ನಾಗಿ ಹೋಗಿ ನಿಮ್ಮ ಮನೇಲಿ ಹೇಳು, ರಿಯಾಕ್ಷನ್ ಹೆಂಗಿರುತ್ತೆ
ನಾನಂತೂ ಹೇಳ್ತೀನಪ್ಪ, ನನಗೇನು ಭಯ ಇಲ್ಲ, ನಮ್ಮ ಮನೇಲಿ ಒಪ್ಕೋತಾರೆ ಅನ್ಸುತ್ತೆ ನನಗೆ.
ನೋಡು ನೋಡು, ನಿನಗೇ ಕಾನ್ಫಿಡೆಂಟ್ ಇಲ್ಲ ನಿನ್ನ ಮೇಲೆ. ನಾನಂತೂ ಹೇಳ್ತೀನಪ್ಪ ನಮ್ಮ ಮನೇಲಿ ಒಪ್ಕೋಬಹುದು ಅಂತ ಅನಿಸುತ್ತೆ ಅಂತ ಹೇಳ್ತೀಯ, ಒಪ್ಕೋತಾರೆ ಅಂತ ನಿನ್ನ ಬಾಯಿಂದ ಬರ್ತಾ ಇಲ್ಲ, ಅದಕ್ಕೆ ಅನ್ನೋದು ಅದು ಭಯ ಅಂತ. ಬಟ್ ನೀ ಮುಂದಿನ ವಾರ ನೆಕ್ಸ್ಟ್ ವೀಕ್ ನನಗೆ ಏನು ಮಾಡಿದ್ರು ನೀನು ಊರಿಗೆ ಬರಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಹುಡುಗಿ ನೋಡೋಕ್ಕೆ ಹಾಗೆ ಹಿಂಗೆ ಅಂತ ಹೇಳಿ ಇಟ್ಬಿಟ್ಟಿದ್ದಾರೆ, ಈಗ ಆಲ್ರೆಡಿ ಸುಮಾರು ಕಡೆಯಲ್ಲಿ ಹೇಳಿ ಇಟ್ಬಿಟ್ಟಿದ್ದಾರೆ. ಈಗ ನಾನು ಏನು ಮಾಡಿದರೂ ತಪ್ಪಿಸ್ಕೊಳಕ್ಕಾಗಲ್ಲ, ಹೋಗಲೇಬೇಕು. ಹೋದ್ಮೇಲೆ ಏನು ನಿರ್ಧಾರ ಏನು ಎತ್ತ ಅಂತ ನೀನು ಬಂದಾಗ ನಮಗೆ ತಿಳಿಸಿ ಹೇಳಿ ಹೋಗಲೇಬೇಕಂತ ಏನೋ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ ನಮ್ಮಮ್ಮ.
ಹೌದಾ? ಹಾಗಾದ್ರೆ ಇದ್ದಿದ್ದಂಗೆ ಹೇಳ್ಬಿಡಿ. ಯಾಕೆ ಸುಮ್ಮನೆ ಪೋಸ್ಟ್ಪೋನ್ ಮಾಡ್ಕೊತ ಹೋಗೋಣ? ಅದು ಸುಮ್ಮನೆ ಮುಗಿದ್ಬಿಟ್ರೆ ಏನಾದರೂ ಆಗಲಿ, ಅದು ಟೆನ್ಷನ್ ಆದರೂ ಹೋಗುತ್ತಲ್ಲ ನಮ್ಮ ಕಡೆ, ನಮ್ಮ ತಲೆಯಿಂದ.
ಹಾಂ ಹಾಂ ಈಸಿಯಾಗಿ ಹೇಳ್ತೀಯಮ್ಮ, ಬಟ್ ಅಲ್ಲಿ ಸಿಚುವೇಶನ್ ನೋಡ್ಕೊಂಡು ಏನು ಎತ್ತ ಅಂತ ಆಮೇಲೆ ಮಾತಾಡಬೇಕು, ಸುಮ್ಮ ಸುಮ್ಮನೆ ಮಾತಾಡೋದಲ್ಲ. ಈಗ ನೀನು ನಿಮ್ಮ ಮನೇಲಿ ಹೇಳೋಕ್ಕೆ ಟ್ರೈ ಮಾಡು, ನಾನು ನಮ್ಮ ಮನೇಲಿ ಹೇಳ್ತೀನಿ. ಬಟ್ ನಾನೇನು ಬೇರೆ ಹುಡುಗಿನ ಆಗಲ್ಲ, ಆದರೆ ನಿನ್ನೆ ಆಗೋದು ಮದುವೆನ, ಆಯಿತಾ? ಈಗ ಬಟ್ ಸಿಚುವೇಶನ್ನು ನಾವು ಹ್ಯಾಂಡಲ್ ಮಾಡಬೇಕು, ಯಾಕಂದರೆ ಇದು ಲವ್ ಮ್ಯಾರೇಜ್ ಇದು. ನಾವು ಮನೇಲಿ ಒಪ್ಪಿಸಿ ಮದುವೆ ಆಗಬೇಕು. ನಾವು ಸುಮ್ಮನೆ ಏನೋ ನಮಗೆ ತಿಳಿದಂಗೆ ಇಲ್ಲ ನಾನು ಲವ್ ಮಾಡ್ತಾಯಿದ್ದೀನಿ ನಾನು ಮದುವೆ ಆಗಿಬಿಡ್ತೀನಿ ಅಂದರೆ ಅವರು ಪೇರೆಂಟ್ಸ್ ಅವ್ರಿಗೂ ಬೇಜಾರಾಗುತ್ತಲ್ವ. ಇದು ಲವ್ ಮ್ಯಾರೇಜಲ್ಲಿ ಪೇರೆಂಟ್ಸ್ಗಳು ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ, ಅದಕ್ಕೆ ಸಿಚುವೇಶನ್ ನೋಡ್ಕೊಂಡು ಮಾತಾಡ್ಬೇಕಂತ ಹೇಳ್ತಾ ಇರೋದು.
ಹಾಂ, ನೀವು ಹೇಳೋದು ನಿಜಾನೇ. ನಾನು ಸಿಚುವೇಶನ್ ನೋಡ್ಕೊಂಡೇ ಮಾತಾಡ್ತೀನಿ.
ಬಾ ಹಾಗಾದರೆ ಹೋಗೋಣ ಈಗ, ಮತ್ತೇನು ಮಾಡೋಣ ಈಗ? ಏನು ಏನು ಮಾತಾಡಬೇಕು, ಏನು ಏನು ಹೇಳಬೇಕಲ್ಲ ಹೋಗಿನ ಅಂತ ಏನೂ ಗೊತ್ತಾಗ್ತಾಯಿಲ್ಲ ನನಗೆ. ಮನೆಗೆ ಹೋಗಿ ಯೋಚನೆ ಮಾಡ್ತೀನಿ, ಬಾ ನಡಿ ಹೋಗೋಣ ಈಗ.
ಹಾಂ, ಒಂದು ಮಾತು, ನೀವು ಕಾಲಲ್ಲಿ ಮಾತಾಡಬೇಕಾದ್ರೆ ಅಮ್ಮ ಅನ್ಲೇ ಇಲ್ಲ, ಮತ್ತು ಬೇ ಬೇ ಅಂತ ಇದ್ರೆ ಬೇ ಅಂದರೆ ಏನು?
ನಮ್ಮ ಕಡೆ ಹಾಗೆ ಹಳ್ಳಿ ಕಡೆ ಅಂದರೆ ಬೇ ಅಂತ ನೀವು ಅಮ್ಮ ಅಂತೀರಲ್ಲ, ಮಮ್ಮಿ ಅಮ್ಮ, ಸೊ ನಾವು ಹಾಗೆ ನಾವು ಅಮ್ಮ ಅನ್ನೋ ಜಾಗದಲ್ಲಿ ಬೇ ಅನ್ನೋ ವರ್ಡ್ ಯೂಸ್ ಮಾಡ್ತೀವಿ ಅಷ್ಟೇ.
ಹ್ಞೂ, ಹೌದಾ, ಚೆನ್ನಾಗಿದೆ ಬೇ. <laughs> ಏನು ಕೈ ಹಿಡ್ಕೊಂಡ್ರಲ್ಲ, ಬನ್ನಿ ಹೋಗೋಣ.
ಯಾಕೆ ಕೈ ಹಿಡ್ಕೊಂಡೆ ಅಂತ ಗೊತ್ತಾಗ್ಲಿಲ್ವಾ?
ಏನು ಗೊತ್ತಾಗಿಲ್ಲ, ನಡೀರಿ ಹೋಗೋಣ ಸುಮ್ಮನೆ.
ನನಗೇನು ಗೊತ್ತಾಗಿಲ್ಲ ಅಂತ ತಿಳ್ಕೊಬೇಡಿ. ನಿಮ್ಮ ಆಟ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ. ನಡೀರಿ, ಅದೇನು ಏನಿಲ್ಲ.
ಏ, ನಾನೇನು ಕೇಳಿದೆ? ಕೈ ಹಿಡ್ಕೊಂಡಪ್ಪ, ಕೈ ಹಿಡ್ಕೊಂಡು ಪ್ರಪೋಸ್ ಮಾಡಬೇಕು ಮಂಡಿ ಊರಿ ಅಂತ ನಾನು ಅಂದ್ಕೊಂಡೆ. ಏನೂ ಇಲ್ವಾ ಅಂತ ಅದಕ್ಕೆ ಕೇಳಿದ್ದು. ನಾನೇನೋ ಅಂದರೆ ನೀನೇನೋ ತಿಳ್ಕೊತಾ ಇದೆಯಾ. ಅಯ್ಯೋ ಪೆದ್ದಿ, I love you ಅಂತ ನೀನು ಹೇಳಿದೆ, ನಾನು ಹೇಳಿದೆ, ಬಟ್ ಪ್ರಪೋಸ್ ಎಲ್ಲಿ ಮಾಡಿದ್ದೀನಿ ನಾನು? ಮಾಡೇ ಇಲ್ಲ. ಅದಕ್ಕೆ ಹೇಳ್ತಾ ಇರೋದು ನಾನು.
ಓ ಹೌದಾ? ನಾನು ಅದನ್ನೇ ತಿಳ್ಕೊಂಡೆ, ನಾನೇನು ಬೇರೆ ತಿಳ್ಕೊಳ್ಳಿ.
ನಿನ್ನ ತಲೆಯಲ್ಲಿ ಬೇರೆನೋ ಓಡಿದೆ ಅನಿಸುತ್ತೆ. <laughs> ಹಂಗೇನಿಲ್ಲ, ನಾನು ಜೆಂಟಲ್ಮೆನೆ. I love you Ramya, I love you so much. ನನ್ನ ಲೈಫಲ್ಲಿ ನಾನು ಮದುವೆ ಆದರೆ ಅದು ನಿನ್ನನ್ನೇ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. I love you so much Ramya.
I love you so much Raj. ನಾನು ಅಷ್ಟೇ, ಮದುವೆ ಆದರೆ ಅದು ನಿಮ್ಮನ್ನೇ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. I love you so much. Thank you so much for this beautiful rose. I love this Raj.
Welcome, thank you, thank you ನನ್ನ ಪ್ರಪೋಸ್ನ ಒಪ್ಕೊಂಡಿದ್ದಕ್ಕೆ.
<laughs> ಸಾಕು ಹೇಳಿ ಹೇಳಿ, ಎಷ್ಟು ನಾಟಕ ಮಾಡ್ತೀರಾ ನೋಡಿ. <laughs>
ಇಷ್ಟ ಆಯ್ತಾ ನಿಂಗೆ ರೋಸು?
ಹ್ಞೂ, ತುಂಬ ಇಷ್ಟ ಆಯಿತು ನನಗೆ, ತುಂಬ ಇಷ್ಟ ಆಯಿತು ರೋಸು. ನನಗೆ ತುಂಬಾ ಇಷ್ಟ ಆಯಿತು. ಇದು ನೋಡೋಕ್ಕೂ ತುಂಬ ಕ್ಯೂಟಾಗಿದೆ.
<laughs> ಆಯ್ತಾಯ್ತು, ನಡಿ ಹೋಗೋಣ.
ಹ್ಞೂ, ನಡೀರಿ.